ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಬೇಡ, ಜಿಲ್ಲೆಯಲ್ಲಿ ಯಾರಿಗಾರ ಕೊಡಿ ನೀವು, ಮಾಡ್ತೀವಿ ನಾವು. ನಾನೇನು ಅನಿವಾರ್ಯ ಸ್ಥಿತಿ ನನ್ನ ಮೇಲೆ ನನಗೆ ಕೊಡಲಾರ್ದಂಥದ್ದು ನಿರ್ಮಾಣ ಆಗಿದ್ದರೆ ಬೇಡ. ಬಸವರಾಜ್ ಅಷ್ಟು ವಿರೋಧ ಮಾಡ್ತಾವ್ರೆ ಅಂದರೆ ಬೇಡ ಬಿಡಿ. ಒಬ್ಬ ಎಂ ಪಿ ಮಾಡೋ ಶಕ್ತಿ ಅವ್ರೊಬ್ರಿಗೆ ಇದೆ ಅಂದರೆ ಬೇಡ ಬಿಡ್ರಿ ಅಂದೆ.
ಇಲ್ಲಿನ ನೊಳಂಬಲ್ಲಿ ಹೆಂಗಾಯ್ತಲ್ಲ ಎಫೆಕ್ಟು, ಶಿವಮೊಗ್ಗದಲ್ಲಿ ಎಫೆಕ್ಟ್ ಆಗುತ್ತಾ ಅಂತ ಸರ್?
ನಂಗೆ ಗೊತ್ತಿಲ್ಲ, ಆಗಬೇಕದು.
ಯಾಕೆಂದರೆ ಅಲ್ಲಿ ಬಹು ಜಾಸ್ತಿ ಇರ್ತಕ್ಕಂಥದ್ದು ಕೂಡ.
ಯಾಕೆಂದರೆ ಹೌದು, ಅಲ್ಲಿ ಮೂರು ಕ್ಷೇತ್ರದಲ್ಲಿ ಡಾಮಿನೆಂಟ್ ಫ್ಯಾಕ್ಟ್ರ್ ಇದ್ದಾರೆ. ಹಿರೇಕೆರೂರು ಸಾರಿ ಹಾವೇರಿನಲ್ಲಿದ್ದಾರೆ, ದಾವಣಗೆರೆಯಲ್ಲಿ ಎರಡು ಕಾನ್ಸ್ಟಿಟ್ಯೂನ್ಸಿ ಹೊನ್ನಾಳಿ ಮತ್ತು ಹರಿಹರದಲ್ಲಿದ್ದಾರೆ, ಚಿತ್ರದುರ್ಗದಲ್ಲಿದ್ದಾರೆ. ಎಲ್ಲ ಕಡೆ ಇರೋರಿಗೆ ಎಲ್ಲರೂ ಒಂದು ಸೀಟ್ ಕೊಟ್ಟು ಇವರು ನಮ್ಮನ್ನು ಜೊತೇಲಿ ತಗೊಂಡು ಹೋಗ್ಬೇಕಾಗಿತ್ತು. ನಾವು part and parcel of the community party ಅನ್ನಂಗೆ ಟ್ರೀಟ್ ಮಾಡಬೇಕಲ್ಲೇನ್ರಿ? ನಮ್ಮ ಶೇರ್ ನಾವು ಕೇಳಿದ್ದೀವಿ. ನಾವು ಯಾವುದೋ ಒಂದು ಜನಾಂಗಕ್ಕೆ ವಿರೋಧ ಹಂಗಂತ ಒಂದೇ ಸಮುದಾಯದವ್ರು ಎಲ್ಲ ಕಡೆ ಕಂಟೆಸ್ಟ್ ಆಗ್ತಾರೆ ಅಂದರೆ ನಾವು ಬರೀ ಓಟ್ ಹಾಕಿದ್ದೀವಾ? ಬೇಡ, ಜಿಲ್ಲೆಯಲ್ಲಿ ಯಾರಿಗಾರ ಕೊಡಿ ನೀವು, ಮಾಡ್ತೀವಿ ನಾವು. ನಾನೇನು ಅನಿವಾರ್ಯ ಸ್ಥಿತಿ ನನ್ನ ಮೇಲೆ ನನಗೆ ಕೊಡಲಾರ್ದಂಥದ್ದು ನಿರ್ಮಾಣ ಆಗಿದ್ದರೆ ಬೇಡ. ಬಸವರಾಜ್ ಅಷ್ಟು ವಿರೋಧ ಮಾಡ್ತಾವ್ರೆ ಅಂದರೆ ಬೇಡ ಬಿಡಿ. ಒಬ್ಬ ಎಂ ಪಿ ಮಾಡೋ ಶಕ್ತಿ ಅವ್ರೊಬ್ರಿಗೆ ಇದೆ ಅಂದರೆ ಬೇಡ ಬಿಡ್ರಿ ಅಂದೆ.
ಇಲ್ಲಿನ ನೊಳಂಬಲ್ಲಿ ಹೆಂಗಾಯ್ತಲ್ಲ ಎಫೆಕ್ಟು, ಶಿವಮೊಗ್ಗದಲ್ಲಿ ಎಫೆಕ್ಟ್ ಆಗುತ್ತಾ ಅಂತ ಸರ್?
ನಂಗೆ ಗೊತ್ತಿಲ್ಲ, ಆಗಬೇಕದು.
ಯಾಕೆಂದರೆ ಅಲ್ಲಿ ಬಹು ಜಾಸ್ತಿ ಇರ್ತಕ್ಕಂಥದ್ದು ಕೂಡ.
ಯಾಕೆಂದರೆ ಹೌದು, ಅಲ್ಲಿ ಮೂರು ಕ್ಷೇತ್ರದಲ್ಲಿ ಡಾಮಿನೆಂಟ್ ಫ್ಯಾಕ್ಟ್ರ್ ಇದ್ದಾರೆ. ಹಿರೇಕೆರೂರು ಸಾರಿ ಹಾವೇರಿನಲ್ಲಿದ್ದಾರೆ, ದಾವಣಗೆರೆಯಲ್ಲಿ ಎರಡು ಕಾನ್ಸ್ಟಿಟ್ಯೂನ್ಸಿ ಹೊನ್ನಾಳಿ ಮತ್ತು ಹರಿಹರದಲ್ಲಿದ್ದಾರೆ, ಚಿತ್ರದುರ್ಗದಲ್ಲಿದ್ದಾರೆ. ಎಲ್ಲ ಕಡೆ ಇರೋರಿಗೆ ಎಲ್ಲರೂ ಒಂದು ಸೀಟ್ ಕೊಟ್ಟು ಇವರು ನಮ್ಮನ್ನು ಜೊತೇಲಿ ತಗೊಂಡು ಹೋಗ್ಬೇಕಾಗಿತ್ತು. ನಾವು part and parcel of the community party ಅನ್ನಂಗೆ ಟ್ರೀಟ್ ಮಾಡಬೇಕಲ್ಲೇನ್ರಿ? ನಮ್ಮ ಶೇರ್ ನಾವು ಕೇಳಿದ್ದೀವಿ. ನಾವು ಯಾವುದೋ ಒಂದು ಜನಾಂಗಕ್ಕೆ ವಿರೋಧ ಹಂಗಂತ ಒಂದೇ ಸಮುದಾಯದವ್ರು ಎಲ್ಲ ಕಡೆ ಕಂಟೆಸ್ಟ್ ಆಗ್ತಾರೆ ಅಂದರೆ ನಾವು ಬರೀ ಓಟ್ ಹಾಕಿದ್ದೀವಾ?
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.